ನಿದ್ದೆನೇ ಬರುವುದಿಲ್ಲ ಅನ್ನುವರು, ಎಷ್ಟೇ ಹೊತ್ತು ಹೊರಳಾಡಿದರೂ ನಿದ್ದೆ ಬರದವರು ಒಮ್ಮೆ ಇದನ್ನು ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀರಿ ನೋಡಿ.
ಈಗ ಇಲ್ಲಿ ಮೊದಲಿಗೊಂದು ಮೊದಲಿಗೊಂದು ಬಾಣಲೆ ತಗೊಂಡಿದ್ದೇನೆ. ಬಾಣಲೆ ಒಳ್ಳೆ ಬಿಸಿ ಆಗಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಬಾಣಲೆ ಬಿಸಿ ಆಗುವಾಗ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇದನ್ನು ತಗೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಗಸಗಸೆ ಇದನ್ನು ಹಾಕಿದ ತಕ್ಷಣ ಜಸ್ಟ್ ಈ ರೀತಿ ತಿರುಗಿಸಿ ಗ್ಯಾಸನ್ನು ಆಫ್ ಮಾಡಬೇಕು. ಅದರ ಬಿಸಿಗೇನೆ ಅದು ಒಳ್ಳೆ ಫ್ರೈ ಆಗ್ತದೆ ನೋಡಿ, ಬಣ್ಣ ಚೇಂಜ್ ಆಗಿ ಕೂಡ ಆಯಿತು. ಈಗ ಇದನ್ನು ಸೈಡಿಗೆ ಇಡುವ. ನಂತರ ಇಲ್ಲಿ ಹಾಲು ತಗೊಂಡಿದ್ದೇನೆ, ಅರ್ಧ ಲೀಟರಷ್ಟು ಹಾಲು. ಇದು ಊರಿನ ಹಾಲು, ಊರಿನ ಹಸುವಿನ ಹಾಲು. ಸ್ವಲ್ಪ ದಪ್ಪನೇ ಇರ್ತದೆ, ಸ್ವಲ್ಪ ನೀರು ಸೇರಿಸ್ಬೋದು. ಪ್ಯಾಕೆಟ್ ಹಾಲಾದರೂ ಸ್ವಲ್ಪ ನೀರು ಸೇರಿಸ್ಬೇಕು, ತುಂಬ ದಪ್ಪ ಬೇಡ. ನೀರು ಸೇರಿಸಿ ಇದನ್ನು ಬಿಸಿಯಾಗಲಿಕ್ಕೆ ಇಡುವ. ಈಗ ಇದು ಬಿಸಿ ಆಗುವಾಗ ಇಲ್ಲಿ ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ಈ ಗಸಗಸೆ, ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡುವ. ಹಾಲು ಬಿಸಿ ಆಗ್ತಾ ಬರುವಾಗ ಇದಕ್ಕೆ ಸೌಟ್ ಹಾಕುವ, ಯಾಕೆಂದ್ರೆ ಕೆನೆ ಕಟ್ಟಬಾರ್ದು, ಕೆನೆ ಆಗಿ ಅದಕ್ಕೆ ಕೆನೆ ಕಟ್ಟಬಾರ್ದು. ಅದಕ್ಕೆ ಹಾಲನ್ನು ಈ ರೀತಿ ಮಿಕ್ಸ್ ಮಾಡುವಂಥದ್ದು. ಈಗ ಹಾಲು ಸಾಧಾರಣ ಬಿಸಿಯಾಗಿದೆ, ಕುದಿಲಿಕ್ಕೆ ಬರ್ತಾ ಉಂಟು. ಈಗ ಈ ಪುಡಿ ಮಾಡಿಟ್ಟ ಗಸಗಸೆಯನ್ನು ಸೇರಿಸಿ ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ಬೇಕು ಈ ರೀತಿ ಮಿಕ್ಸ್ ಮಾಡ್ತಾ. ಪುಡಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಡ್ಬೋದು, ಈಸಿ ಆಗ್ತದೆ ತಕ್ಷಣಕ್ಕೆ ಬೇಕಾದರೆ. ಆವಾಗ ಆವಾಗ ಮಾಡಿದರೆ ಒಳ್ಳೆ ಪರಿಮಳ ಇರ್ತದೆ ಅಷ್ಟೇ, ಜಾಸ್ತಿ ಕೂಡ ಮಾಡಿ ಇಡ್ಬೋದು. ಈಗ ಇನ್ನೊಂದು ವಸ್ತು ಹಾಕ್ಲಿಕ್ಕೆ ಉಂಟು. ಈ ಎರಡು ವಸ್ತನ್ನು ಮಿಸ್ ಮಾಡದೆ ಹಾಲಿಗೆ ಹಾಕಿ ಆಗ ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಬರ್ತದೆ ಅಂತ ನಿಮಗೆ ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ನಿದ್ದೆ ಬರ್ತದೆ. ಎಷ್ಟೇ ಹೊತ್ತು ಹೊರಳಾಡ್ತಿದ್ರು ನಿದ್ದೆ ಬರೋದಿಲ್ಲ ನೋಡಿ, ಅಂಥವರಿಗೊಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು ಇದು ನಿದ್ದೆಗೆ. ಈ ನಾವು ಕ್ಯಾಟ್ರಿಂಗ್ಗಳಲ್ಲೆಲ್ಲ ಊಟ ಮಾಡಿದರೆ ನೋಡಿ ನಿದ್ದೆ ನಿದ್ದೆ ಬಂದಾಗೆ ಆಗೋದು. ಅದು ಕ್ಯಾಟ್ರಿಂಗ್ಗಳಲ್ಲಿ ಜಾಸ್ತಿಯಾಗಿ ನಾನ್ ವೆಜ್ಗೆ ಸ್ಪೆಷಲ್ ಆಗಿ, ಮತ್ತು ಈ ಕುರ್ಮ ಎಲ್ಲ ಮಾಡ್ತಾರಲ್ಲ ವೆಜ್ಜಲ್ಲಿ, ಅದರಲ್ಲೆಲ್ಲ ಈ ಗಸಗಸೆಯನ್ನು ಜಾಸ್ತಿಯಾಗಿ ಹಾಕಿರೋದ್ರಿಂದ ನಮಗೆ ಕ್ಯಾಟ್ರಿಂಗ್ ಊಟ ಎಲ್ಲ ಮಾಡಿದಾಗ ತುಂಬ ನಿದ್ದೆ ನಿದ್ದೆ ಅಂತ ಅನಿಸೋದು. ಅದು ಅದಕ್ಕೇನೆ ಈ ಇದುಂಟಲ್ಲ ಗಸಗಸೆ, ಅದರಲ್ಲೊಂಥರ ನಿದ್ದೆ, ಒಂಥರ ನಶೆಯಾಗಿ ಹಾಗೆ ನೋಡಿ ನರ ನರಂಡೆ ಬರ್ತಾ ಉಂಟು. ಸ್ವಲ್ಪ ಕುದೀಲಿ ನೋಡಿ, ಉಕ್ಲಿಕ್ಕೆ ಬಿಡಬೇಡಿ. ಉಕ್ಲಿ ಉಕ್ತಾ ಬರುವಾಗ ಗ್ಯಾಸನ್ನು ಆಫ್ ಮಾಡುವ. ಸ್ವಲ್ಪ ಹೀಗೇನೆ ಇರಲಿ. ತುಂಬ ಕುದಿ ಇರ್ತದೆ ನೋಡಿ, ಆ ಬಿಸಿ ಬಿಸಿ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗಬೇಕು. ತುಂಬ ಕುದೀತಾ ಇರ್ತದೆ ನೋಡಿ, ಅದು ಸ್ವಲ್ಪ ಕಡಿಮೆ ಆದಮೇಲೆ ಈ ರೀತಿ ಕೆಳಗೆ ಇಳಿಸಿ ಇದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪ, ಸಕ್ಕರೆ ಬೆಲ್ಲ ಎಂತ ಹಾಕಬೇಡಿ, ಜೇನುತುಪ್ಪನೇ ಹಾಕಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಹಾಲು ಜೇನು, ಹಾಲು ಜೇನು ಎಷ್ಟು ಚೆನ್ನಾಗಿ ಬೆರ್ತೋಗ್ತದೆ ಅಂದರೆ
ಎಷ್ಟೇ ಹೊತ್ತು ಹೊರಳಾಡಿದ್ರು ನಿದ್ದೆ ಬರುವುದಿಲ್ಲ ಅಂತಿರುವವರು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀರಾ ಅಂದರೆ ನಿಮಗೆ ಆಶ್ಚರ್ಯ ಪಡುವಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀರಾ ಈ ಒಂದು ಹಾಲನ್ನು ಕುಡಿದ್ರೆ.